ಕಮಲಾ, ಕಮಲಾ, ನಾ ಹೂವ ಬರ್ತೇನಂತ. ಪೊಲೀಸ್ರು ಯಾಕೆ ಬಂದ್ರ ಮನೆಗೆ? ಈಗ 38 ರಾಮಾಯಣ ಆಗಿ ಮನಿ ಅನ್ನೋದು ಹೊಲಿಗೇರಿ ಹೋಗೈತಿ. ಇವ್ರು ಯಾಕೆ ಬಂದ್ರು? ಬರ್ರಿ ಮೇಡಮರ, ಬರ್ರಿ.
ನಮಸ್ಕಾರ ರೀ ಶೆಟ್ರ. ಯಾಕ್ರಿ ಪೊಲೀಸ್ನವ್ರು ಅಂದ್ಕೊಳ್ಳಿ ಎಲ್ಲಾರು ಹಂಗ್ಯಾಕ್ ಮಾಡ್ತೀರಿ? ಹೆದ್ರ ಬಿಟ್ರಿ ನೀವು?
ಮತ್ತೆ ಹೆದರಿಕೆ ಇರಬೇಕಲ್ರಿ ವಾ, ಇರಬೇಕ ಅಲ್ಲ. ಅಂದಂಗ ಏನು ವಿಚಾರ ಇತ್ರಿ? ಬರ್ರಿ, ಒಳಗೆ ಬರ್ರಿ.
ಏನಿಲ್ರಿ ಶೆಟ್ರ, ಅದೇನಿಲ್ಲ, ನೀವೇನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ನಿಮ್ಮ ಸಸಿಯವ್ರ ಸೂಸೈಡ್ ಮಾಡ್ಕೊಂಡಿದ್ರಲ್ಲ, ಅದ್ರ ಬಗ್ಗೆ ಅದ್ರ ವಿಚಾರವಾಗಿನೇ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂತ. ಅದಕ್ಕೆ ಒಂಚೂರು ಎನ್ಕ್ವೈರಿ ಮಾಡೋದಿತ್ತು.
ಅಲ್ರಿ ವಾ, ಎನ್ಕ್ವೈರಿ ಅನ್ನಕ್ ಏನೈತಿ? ಅಲ್ಲ, ಆಕಿ ನಮಗ್ ಗೊತ್ತಿಲ್ಲಾರ್ದಂಗನ ಇಸ ಕುಡ್ದು ಬಿಟ್ಟಾಳ. ಆಮ್ಯಾಗ ತೆಲುಗುಂಬಿಗೆ ಪತ್ರನೂ ಸಿಕ್ತಲ್ರಿ ಆಕಿ ಬರ್ದಿದ್ದು, ನನ್ನ ಸಾವು ನಾನ ಇದನ್ನ ಮಾಡ್ಕೊಂಡೇನಿ, ಇದಕ್ಕೆ ಯಾರು ಕಾರಣ ಇಲ್ಲ ಅಂತ ಹೇಳಿ. ಮತ್ತಿಷ್ಟ ಆದ್ಮ್ಯಾಗನು ಎನ್ಕ್ವೈರಿ ಎದ್ರ ಸಲುವಾಗಿ?
ಶೆಟ್ರ, ಹಂಗೆಲ್ಲ ಇರುದಿಲ್ಲ ಅದು. ಪೋಸ್ಟ್ ಮಾರ್ಟಮ್ ಇಂದ ರಿಪೋರ್ಟ್ ಏನು ಬರ್ತೈತಲ್ಲ, ಅದ್ರ ಮ್ಯಾಲಿಂದನ ನಮ್ದು ಎನ್ಕ್ವೈರಿ ಚಲೋ ಆಗೈತಿ. ಒಂಚೂರು ನಿಮ್ಮ ಮಗನ್ನ ಸ್ವಲ್ಪ ಮನ್ಯಾನವ್ರನ್ನ ಕರೆದಿದ್ರ ಅನುಕೂಲಕ್ಕಿತ್ತು.
ಒಳಗೆ ಬರ್ರಿವಾ, ಇಲ್ಲೇ ಹೊರಗ ಹೊರಗ ನಿಂತು ಮಾತಾಡೋದೈತನೆ, ಒಳಗರ ಬರ್ರಿ.
ಇದೇನಿಲ್ಲ, ನೀವು ತಲೆ ಕೆಡ್ಸ್ಕೋಕ್ ಹೋಗ್ಬೇಡ್ರಿ. ಇದೊಂದು ಸಣ್ಣ ಎನ್ಕ್ವೈರಿ ಐತೆ ಅಷ್ಟ, ಮತ್ತೇನಿಲ್ಲ. ಇಲ್ಲೇ ಕರೆದು ಬಿಡ್ರಿ. ಹಾ, ನಂಗೂ ಟೈಮ್ ಇಲ್ಲ, ಅದ್ರ ಸಲುವಾಗಿ. ನಿಮ್ಮ ಮಗನ್ನ ಒಂಚೂರು ನಿಮ್ಮ ಮಿಸ್ಸಸ್ ಅವ್ರನ್ನ ಸ್ವಲ್ಪ ಕರೀರಿ. ಅಯ್ಯ, ನನ್ನ ಕತೆ ಹಣೆ ಬಾರ, ಪೊಲೀಸ್ರು! ಅಯ್ಯಯ್ಯವ್ವ, ಏನಾತ ಯವ್ವ, ಇವ್ರು ಯಾಕೆ ಬಂದಿದ್ದಾರ ಮನೆಗೆ ಅಂತ ನಾನು. ಅಯ್ಯವ್ವ, ಈ ಮನಿಗೆ ಏನ್ ಹತ್ತೈತಿ ಯವ್ವ, ಶನಿಕಾಟ ಅಂತ ನಾನು. ಶನಿಕಾಟ ಒಂದಲ್ಲ ಒಂದು ತೊಡ್ರಂಬಟ್ಟಿ ಬ್ಯಾನ್ ಚಲೋ ಆಗ್ಯಾವ ಅಯ್ಯವ್ವ.
ಸಾವಿತ್ರಕಾರ, ಒಂಚೂರು ಶಿವಪ್ಪನ ಮತ್ತೀಕಿನ ಕರೀರಿ.
ಶೆಟ್ರ, ಇವ್ರು ಯಾರ್ರಿ ಅಂದಂಗ? ನಾ ಯಾರು ಇಲ್ರಿ, ನಾ ಯಾರು ಇಲ್ಲ. ನಾನು ಈ ಮನೆಗೆ ಏನೈತಲ್ರಿ, ನನ್ನ ಹೆಣ್ಮಕ್ಳು ಅಂದ್ರ ನಾನು ಅಲ್ರಿ. ನನ್ನ ಗಂಡದಾನಲ್ರಿ, ಅವನು ಒಂದೇ ಹೆಂಡ್ತಿರಿ. ಒಂದೇ ಹೆಂಡತಿ, ಎರಡು ಮಕ್ಕಳನ್ನ ಇಲ್ಲೇ ಮದ್ವಿ ಮಾಡ್ಕೊಟ್ಟೇವ್ರೆ. ಆಕಿ ಮೊನ್ನೆ ತೀರ್ಕೊಂಡಲ್ರಿ, ಹಂಗಾಗಿ ಅದಕ್ಕೆ 2 ದಿವಸ ಇವ್ರಿಗೂ ಬ್ಯಾಸರ ಆಗಿರ್ತಂತಂದು ಇದ್ದು ಹೋಗಾಕ್ ಬಂದೇನ ಅಷ್ಟೇ. ಬ್ಯಾರೆ ಏನಿಲ್ರಿ ವಾ, ಬ್ಯಾರೆ ಏನಿಲ್ಲ ನನಗ ಇವ್ರಿಗೆ ಸಂಬಂಧ.
ಸಾವಿತ್ರಕಾರ, ಅವ್ರೇನು ಇಲ್ಲಡ್ರಿ, ಅಪರಾಧ ಮಾಡ್ಯಾವ ಅಂತಂದ್ ನಮ್ನೇನ್ ಸ್ಟೇಷನ್ಗೆ ತಗೊಂಡೋಗಿ ಹಾಕಾಕ್ ಬಂದಿಲ್ರಿ. ಏನ್ರಿ, ಅವ್ರದ್ದೇನ ಎನ್ಕ್ವೈರಿ ಐತಂತ ಅದಕ್ಕೆ ಬಂದಾರ. ನೀವು ಹೆಚ್ಚಿನ ತಲೆ ಕೆಡ್ಸ್ಕೊಳ್ಳೋರಿ, ನೀವು ತಲೆ ಕೆಡ್ಸ್ಕೊಳ್ಳೋದ ನಮ್ದು ತಲೆ ಕೆಡ್ಸಿರ್ತೀರಿ ನೋಡ್ರಿ. ಏ ಕಮಲಾ, ಶಿವು!
ಎಲ್ಲಾರ ಅನ್ನೋದು ಬಾಕಿ ಇತ್ತು, ಇವಪ್ಪ ಅನ್ನೋದೊಂದ ಉಳ್ದಿತ್ತು ನೋಡು. ಇವೊಬ್ಬ ಅದ ಅಂತಾರಲ್ಲ, ಏನ ಅಂತಾರಲ್ಲ. ಬರ್ಬರ್ತ ಬರ್ಬರ್ತ ಮನ್ಯಾಗ ಮಕ ತಕ್ಕೊಚ್ಚರಿಗೆ ಮುಡ್ಚರಿಗೆ ಆಗಿತ್ತಂತ. ಹಂಗಾಗೈತ್ ನನ್ನ ಬಾಳೆವಿ ಈ ಮನ್ಯಾಗ. ಹೆಂಗಸರಷ್ಟ ಚೀಗ್ ಮಾರಿಗೇಣಿ ಮಾಡ್ತಿದ್ರು ನನ್ನ. ಈಗ ಇವನು ಚಲೋ ಮಾಡಿ ನೋಡು.
ರೀ, ಇವ್ರ್ಯಾಕ್ ಬಂದಾರ? ಏನ್ ವಿಚಾರ ಇತ್ತು? ಏನಿಲ್ಲಮ್ಮ, ಹೆದ್ರಾಕ್ ಹೋಗ್ಬೇಡ್ರಿ ನೀವೇನು. ಒಂಚೂರು ಸಣ್ಣ ಎನ್ಕ್ವೈರಿ ಇತ್ತಷ್ಟೇ. ನಿಮ್ಮ ಸಸಿಯವರು ಸುಸೈಡ್ ಮಾಡ್ಕೊಂಡ್ರಲ್ಲ, ಮೊನ್ನೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂತು, ಅದಕ್ಕೊಂಚೂರು ಎನ್ಕ್ವೈರಿ ಇತ್ತು, ಅದ್ರ ಸಲುವಾಗಿ ಬಂದೆ.
ಹೇಳ್ರಿ ಮೇಡಮ್, ಏನು ವಿಚಾರ ಇತ್ತು?
ಮಿಸ್ಟರ್ ಶಿವು, ನೀವು ನಿಧಿಯವ್ರು ಸುಸೈಡ್ ಮಾಡ್ಕೊಳ್ಳೋ ಟೈಮ್ ಒಳಗೆ ನೀವು ಎಲ್ಲಿದ್ರಿ?
ಮೇಡಮ್, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ 2 ದಿವಸ ಮೀಟಿಂಗಿನ ಸಲುವಾಗಿ ಹುಬ್ಳಿಗೆ ಹೋಗಿದ್ದೆ. ಆಕಿ ವಿಷ ರಾತ್ರಿನ ತೊಗೊಂಡಿರ್ಬೋದು, ಅದು ಯಾವಾಗ ಏನಂತ ನನಗೂ ಗೊತ್ತಿಲ್ಲ. ಆದ್ರೆ ನಾನು ಹುಬ್ಳಿಯಿಂದ ಬರಾಕತ್ತಿದ್ದೆ ರೀ. ನಂಗೆ ಮನೆಗೆ ಬರೋ ಅಷ್ಟೊತ್ತಿಗೆ ಆದ್ರೆ ಎಲ್ಲ ಡಾಕ್ಟ್ರ್ ಗಿಕ್ಟ್ರ್ ಬಂದು ನಿಧಿನ ಚೆಕ್ ಮಾಡಿ ಆಕಿ ಇಲ್ಲ ಅಂತ ಹೇಳಿದ್ರಿ ಮೇಡಮ್.
ಹಂಗಂದ್ರೆ ನೀವಂತೂ ಊರೊಳಗೆ ಇದ್ದಿದ್ದಿಲ್ಲ ನಿಧಿಯವ್ರ ಸಾಯಿ ಮುಂದೆ?
ಇಲ್ರಿ ಮೇಡಮ್, ನಾ ಇರ್ಲಿಕ್ಕಿಲ್ರಿ.
ಹೌದಾ? ಆದ್ರೆ ಪೋಸ್ಟ್ ಮಾರ್ಟಮಿನ ರಿಪೋರ್ಟು ಬೇರೆ ಹೇಳ್ತೈತಲ್ರಿ. ಪೋಸ್ಟ್ ಮಾರ್ಟಮಿನ ರಿಪೋರ್ಟಿನ ಪ್ರಕಾರ ಅಂದ್ರೆ ನಿಧಿಯವ್ರು ಸಾಯೋಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ಅವ್ರನ್ನ ಯಾರೋ ಚೆನ್ನಾಗಿ ಹೊಡೆದಾರಿ. ಅವ್ರ ಮೈ ಮ್ಯಾಗ ಏನಪ್ಪಾ ಅಂತಂದ್ರೆ ಗಾಯದ ಗುರುತುಗಳು ಸ್ಪಷ್ಟವಾಗಿದ್ವು. ಆಮೇಲೆ ಏನಪ್ಪಾ ಅಂದ್ರೆ ಅವ್ರ ಮೈ ಮ್ಯಾಗೆಲ್ಲ ಉಗುರಿನ ಕರೆಗಳಿದ್ವು. ಏನ ಯಾರೋ ಅವ್ರನ್ನ ಬಲವಾಗಿ ಹೊಡೆದಾರಿ ಈ ಮನ್ಯಾಗ.
ಏನ್ ಹೇಳಕತ್ತೀರಿ ಮೇಡಮ್ ಅರ ನೀವು? ಅಲ್ರಿವಾ, ಅಂತ ಮಂದಿ ಅಲ್ರಿವಾ ನಾವು, ಅಂತ ಮಂದಿ ಅಲ್ಲ. ಅಂತ ಅಪಾದ ಕೊಡಬೇಡ್ರಿ ನೀವು. ಈಗ ನಮಗ ಗಾಯದ ಮ್ಯಾಗ ಬರಿ ಎಳಿ ಅಂತ ಕೆಲಸ ಮಾಡಬೇಡ್ರಿ. ನಾವು ಅಂತ ಮಂದಿ ಅಲ್ರಿ. ನಿಧಿಗೆ ಹೊಡೆಯೋಷ್ಟು ಕೆಟ್ಟ ಕಠೋರ ಮನಸ್ಸಿನವ್ರು ನಮ್ಮ ಮನ್ಯಾಗ ಯಾರೂ ಇಲ್ರಿ.
ಅಯ್ಯೋ ನನ್ನ ಕತಿ ಹಣೆ ಬಾರ. ಅಯ್ಯ ನನ್ನ ಮಗಳ, ಸಾಯಿ ಮುಂದೆ ಎಷ್ಟು ಒದ್ದಾಡಿ ಒದ್ದಾಡಿ ಸತ್ತಿದ್ದೆ ನೀನು. ಚಂಡಾಳಿ ನಾನು, ಚಂಡಾಳಿ ನಾನು ಅದೇನ ಅಂತಾರಲ್ಲ, ಯಾಕಾರ ಹೋದ್ ನೀನು ಯವ್ವ, ಯಾಕಾರ ಮೈ ಎಂತ ಚಂದ ಇದ್ನೆ ಯವ್ವ ಅವತ್ತ. ನಾ ಇದ್ದಿದ್ದೆ ಅಂದ್ರ ನೀ ಬದುಕ್ತಿದ್ದೇನ ನನ್ನ ಮಗಳ? ಯಾರ್ಯಾರು ಸೇರಿ ಏನೇನು ನಿನಗ್ ಮಾಡ್ಯಾರ ಯವ್ವ? ಅಲ್ಲ, ಪೊಲೀಸರ ಹೇಳಾಕತ್ತಾರ ಹೊಡೆದಾರ ಅಂದ್ರ ನೀ ಎಷ್ಟು ಈ ಮನ್ಯಾಗ ನಿನಗೆ ಯವ್ವ ಮ್ಯಾಗ ಮ್ಯಾಗ ಬೆಣ್ಣಿ ಒರೆಸ್ತಿದ್ರನ ಯವ್ವ ನಿನಗ? ಹಿಂದ ಹಿಂದ ಸಗಣಿ ತಿನ್ನೋ ಕೆಲಸನ ಮಾಡ್ತಿದ್ರನ? ಅದನ್ನೆಲ್ಲ ಹೇಳ್ಕೊಳಕ್ ಆಗ್ಲಾರ್ದಂಗ ನೀನ ನೀನ ಶಟದ ಹೋಗಿನ ಯವ್ವ ನನ್ನ ಮಗಳ. ಸಾವಿತ್ರಕ್ಕ, ನೀವೇನ್ ಮಾತಾಡಕತ್ತೀರಿ? ಒಂಚೂರು ಮೈ ಮೇಲೆ ಪ್ರಜ್ಞೆ ಐತೆ ನಿಮಗ? ಮೊದಲ ನಮ್ದ ನಮಗ ರಗಡಾಗಿ ಹಾಸ್ಕೊಳಕ ಹೊತ್ಕೊಳಕ ಒಂದ್ ತುತ್ತು ಕೂಳು ಹೋಗಲ್ ನಮಗ. ಅವ್ರೇನ ಹೇಳಕತ್ತಾರಂತ ನೀವು ಅದಕ್ಕೆ ಸೋ ಅಂತೀರಲ್ಲ. ಅನ್ನಕ ಬೇಕ್ರಿ ವಾ, ಅನ್ನಕ ಬೇಕ. ಹಡದ್ ಕಳ್ಳ ಆಲಿಲ್ಲ ಅಂದ್ರು ಚಿಂತಿಲ್ಲ, ಸಾಕಿದ ಕಳ್ಳಲ್ಲ. ಅವ್ರೇನ್ ಸುಳ್ಳು ಹೇಳ್ತಾರನ ಪೊಲೀಸ್ರು? ಹಂಗಾರ ಹೇಳ್ರಿ, ನನ್ನ ಮಗಳ ಮೈ ಮ್ಯಾಗ ಹೊಡೆದಿದ್ ಕಲಿ ಎಲ್ಲಿಂದ ಬಂದ್ವು? ಗಾಯ ಎಲ್ಲಿಂದ ಬಂತು? ಚೂರ್ಬಾಟ್ ಮಾಡಿದ್ ಯಾರ ಹಂಗಾರ ಈ ಮನ್ಯಾಗ? ಇಲ್ರಿವಾ, ಅಷ್ಟಕ್ಕ ಅವತ್ ರಾತ್ರಿ ಮಟಾನು ಸನೇಕ್ ಸನೇಕ 1 ಗಂಟೆ ಆಗಿತ್ತ. ಇಬ್ರು ಕೂಡಿ ಮಾತಾಡ್ಕೊಂತ ಹುಂಚೆ ಅನ್ ಕುಟ್ಟೇವೆ ಅವತ್ ನಾವು. ಆಮ್ಯಾಗ ನನಗೆ ಯಾಕೋ ಬಹಳ ನಡಾನು ಆಕತ್ತ, ನಾ ಹೊಕ್ಕೇನು ಹಂಗಾರ ನಿಧಿ, ನೀ ಎಲ್ಲಾ ತೆಗೆದು ಬಾಕ್ಲ ಹಾಕಿ ನೀನು ಮಕ್ಕೊಂಬಿಡ ಅಂತ ಹೇಳಿದೆ ನಾನು ಅಷ್ಟೇ.
ಆಕಿ ಮೈ ಮ್ಯಾಗ ಯಾವ ಗುರ್ತು ಇದ್ದಿದ್ದಿಲ್ರಿ. ಆಮ್ಯಾಗ ನಮ್ಮ ಅತ್ತೆಯರು ನೋಡ್ಯಾರ ಆಕಿನ. ಈ ಮನ್ಯಾಗ ನನಗೆ ವಿಚಿತ್ರ ಆಗಕತ್ರಿ ಇದು.
ಹೌದ್ರಿವಾ, ನನಗೂ ಒಂದು ತಿಳಿವಲ್ದು. ಅಲ್ಲ, ಅವತ್ತು ರಾತ್ರಿ ನಮ್ಮ ಅವ್ವಾರು ನೋಡ್ಯಾರಂತ ನಿಧಿನ. ಆಕಿ ಹತ್ತಿಗೋಡಿ ಎಣ್ಣೆ ಬಾಟ್ಲಿ ತೊಗೊಂಡು ರೂಮಿಗೆ ಹೋಗ್ಯಾಳ. ಅವಾಗ ಇಲ್ಲಾರ್ದು ಎಲ್ಲ ಕಲಿ ಹೊಡೆತದ ಕಲಿ ದಿಢೀರ್ ಅಂತ ಒಮ್ಮಿಂದ ನಮ್ ಹೆಂಗ್ ಬರಾಕ್ ಸಾಧ್ಯ ಐತಿ ಹೇಳ್ರಿ ನೀವ?
ಇಲ್ಲ ನೋಡ್ರಿ, ನನಗೆ ನಿಮ್ಮ ಬಗ್ಗೆ ಚೆನ್ನಾಗಿ ಗೊತ್ತು. ಇವತ್ತಿಂದು ನಿನ್ನಿದು ಅಲ್ಲ, ನಿಮ್ಮ ಜೊತೆಗೆ ನಮ್ಮ ಅತ್ತಿಯವ್ರಿಗೆ ಗೆಳತಾನ. ನಮ್ಮ ಅತ್ತಿಯವರು ಎಲ್ಲ ಹೇಳ್ಯಾರ. ನಾ ಮೊದಲು ಇದ್ರ ವಿಚಾರ ಬಗ್ಗೆ ನಮ್ಮ ಅತ್ತಿಯವ್ರ ಮುಂದೆ ಡಿಸ್ಕಷನ್ ಮಾಡಿದ್ರೆ ನಮ್ಮ ಅತ್ತಿಯವ್ರು ನಗಾಕತ್ರ, ಸಾಧ್ಯನೇ ಇಲ್ಲ ಅಂತಂತ ಹೇಳಿ. ಇದು ಹೆಂಗಂದ್ರ ಭಾಳ ಗೊಂದಲ ಒಂದಾಗೈತೆ ನನಗೆ. ಮತ್ತು ಹಂಗಂದ್ರ ಅಲ್ಲ, ರಾತ್ರಿವರೆಗೂ ನಿಮ್ಮ ಜೊತೆಗೆ ಅವರು ಇದ್ರು ಅಂತಂದ್ಮೇಲೆ ಬೆಳಗು ಮುಂಜಾನೆ ಆಗುದ್ರಾಗ ಅಂತಂದ್ರ ಅವ್ರನ್ನ ಯಾರು ಬಂದು ಹೊಡ್ಯಾಕ ಸಾಧ್ಯ ಐತಿ? ಅವ್ರ ಮೈ ಮ್ಯಾಗೆಲ್ಲ ಗಾಯದ ಗುರ್ತದಾವು. ಹ, ಆ ಗಾಯದ ಗುರ್ತು ನೋಡಿದ್ರೆ ಏನಪ್ಪಾ ಅಂದ್ರ ಅವರು ಸುಮಾರು ದಿವಸದಿಂದ ಚಿತ್ರಹಿಂಸೆ ಅನ್ಭವಿಸ್ಕೊಂತನ ಬಂದಾರ ಅನ್ನೋ ಹಂಗ ಆ ಗಾಯದ ಗುರ್ತು ತೋರ್ಸಾಕತ್ತಾವು. ಇದ್ರ ಅರ್ಥ ಏನ ಹಂಗಾರ? ಇದ್ರ ಅರ್ಥ ಏನೂ ಇಲ್ರಿ ಪೊಲೀಸರ, ಹೇಳ್ತಾನ ನೋಡ್ರಿ ನಾನು. ಅಲ್ಲಿ ನಿಂತಾನ ನೋಡ್ರಿ ಅವ, ಚಸ್ಮಾದ ಬಾಡ್ಯ, ಅವನ ರೀ ಎಲ್ಲ ಮಾಡಿದ ಕಟ್ಗೆರಿ. ಎಲ್ಲಿ ನನ್ನ ಮಗಳ ಎಲ್ಲಾರು ಮಕ್ಕೊಂಡ ಮ್ಯಾಗ ಬಾಯಾಗ ಅರ್ವಿ ಇಟ್ಟು ಎಲ್ಲಿ ಹೊಡಿತಿದ್ಲನ್ರಿ ಅವ? ನನಗ ಒಂದು ತಿಳಿವಲ್ದಾಗೈತಿ. ಅವ ನನ್ನ ಮಗಳು ಕೂಡ ಮಾತಾಡ್ತಿದ್ದಿಲ್ರಿ. ಅವ ಇಸಗಾತ್ಕದಾನ್ರಿ. ಅವ ಬ್ಯಾರೆ ಹುಡುಗಿ ಲವ್ ಮಾಡಿದ್ನ್ರಿ. ನನ್ನ ಮಗಳು ಯಾವ್ದ್ ಮ್ಯಾಗ ಇನ್ನೊಬ್ಬಕಿನ ಮದ್ವಿ ಮಾಡಕ್ಕೂ ತಯಾರಾಗಿದ್ನ್ರಿ ಅವ. ಅವನ ಎಲ್ಲಿ ಕಣ್ಮುಚ್ಚಿಗೆ ಆಟ ಮಾಡ್ಯಾನನ್ರಿ ಇದ್ರಾಗ. ಅವನ ಎಲ್ಲಿ ನನ್ನ ಮಗಳನ್ನ ಬಾಳ ದಿವಸದಿಂದ ಎಲ್ಲಿ ಹೊಡ್ಕೊಳ್ದು ಬಡ್ಕೊಳ್ದು ಮಾಡ್ಯಾನನ್ರಿ ವಾ. ಯಾರಿಗ್ ಗೊತ್ತ್ರಿ ವಾ, ಯಾರಿಗ್ ಗೊತ್ತು? ಈ ಮನಿ ಅನ್ನೋದು ಹುಚ್ಚರ ಸಂತಿದ್ದಂಗ ಐತ್ ನೋಡ್ರಿ ವಾ. ಸಾಧ್ಯನೇ ಇಲ್ರಿ. ಅಲ್ಲ, ಹ್ಞೂ ಆತ, ಮೊದಲ ಹೊಡ್ದಾನಂತ ಇಟ್ಕೋರಿ, ನಾ ಒಪ್ಕೊಂತೇನಿ. ಆದ್ರ ನಮಗ ಅವ ಹೊಡೆದಿದ್ದು ಬಿಟ್ಟಿದ್ದು ಗೊತ್ತಾಗ್ಬೇಕಲ್ರಿ ವಾ. ಮತ್ತ ಮರನೇ ದಿವಸ ಎದ್ದಿಂದಾದ್ರು ಆಕಿ ಮೈ ಮ್ಯಾಗ ಗಾಯದ ಗುರ್ತು ಅದು ಇದು ಇರ್ಬೇಕಲ್ಲ. ನನ್ನ ಮಕ್ಳು ಇಲ್ಲಡ್ರಿ, ಅಂತ ಬುದ್ಧಿ ನಾವ್ ಎಂದೂ ಕಲ್ಸಿಲ್ಲ, ಅಂತ ಸಂಸ್ಕೃತಿ ನಾವ್ ಎಂದೂ ಕೊಟ್ಟಿಲ್ಲ. ಅದಾತ, ಆಕಿ ಸಾಯಿ ಮುಂದೆ ನನ್ನ ಮಗ ಊರಾಗ ಇದ್ದಿದ್ದಿಲ್ಲ. ಹಂಗಾರ ಅವಾಗ ಯಾರ ಅದನ್ನೆಲ್ಲ ಮಾಡಿದ್ದಾರ? ಯಾರಿಗ್ ಗೊತ್ತ್ರಿ? ಹಿಂದಿನ ಬಾಕ್ಲೆ ಬಂದು ಎಲ್ಲಾರು ಮಕ್ಕೊಂಡಾಗ ನಾಯಿ ಹೊಡೆದಂಗ ಹೊಡೆದು ಅವನ ಬಾಯಾಗಿ ಸತ್ತುರಿಕಿ ಯಾಕೆ ಹೋಗಿ ಪೊಲೀಸ್ ಸ್ಟೇಷನ್ಯಾಗ ಎಲ್ಲ ಕಡೆ ಬೆಂಕಿ ಹತ್ತಂತಂದ್ ಯಾಕೆ ಹೋಗಿ ಮತ್ತೆ ಬಸ್ನ್ಯಾಗ ಕುಂತು ಬಸ್ನ್ಯಾಗಿಂದ ಈಗ ಬಂದ ನಾನು ಅನ್ನೋಂಗ ಮಾಡಿರ್ಬಾರ್ದು.
ಸಾವಂತ್ರಕಾರ, ಕೈ ಮುಗಿತೀನಿವಾ, ನೀವು ಸುಮ್ಮನಿದ್ ಬಿಡ್ರಿ, ಹೇಳ್ತೇನೆ ನೋಡ್ರಿ ನಾ.
ಹೆಂಗ್ ಸುಮ್ಮನಿರೋನ್ರಿ, ಹೆಂಗ್ ಸುಮ್ಮನಿರು? ನಮ್ ಸಂಕಟ ನಮಗ ಗೊತ್ತ. ಹರೇದ್ ಮಗಳು ಐದು ಮಣ್ಣಾಗಿಟ್ಟು ಬಂದ್ವಿ. ನಿಮ್ಗೇನು ಈಗಾಗಲೇ ಮದಿ ಮಗಗ್ ಮದ್ವಿ ಮಾಡಿ ವಿಚಾರ ಎಲ್ಲ ಹುಡುಕ್ಯಾಡಕತ್ತೀರಿ. ನನ್ನ ಮಗಳದು ಹೇಳ್ರಿ. ಇಲ್ಲ, ಅದೆಲ್ಲ ನನಗಂತೂ ಗೊತ್ತಿಲ್ಲ. ಆದ್ರೆ ಇದು ಭಾಳ ಸೀರಿಯಸ್ ಆಗಿ ಹೊಂಟೈತಿ. ನಾವ್ ಇನ್ನೂ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಎನ್ಕ್ವೈರಿ ಅಂತೂ ಇನ್ನೂ ಏನು ಸ್ಟಾರ್ಟ್ ಮಾಡಿಲ್ಲ ಶೆಟ್ರ. ನನಗೇನೋ ಸಮಾಧಾನ ಆಗಲಿಲ್ಲ. ನೀವೆಲ್ಲ ನಮ್ಮ ಅತ್ತೆಯವರು ಗೊತ್ತಿದ್ದವರು ಅಂತ ಹೇಳಿ ನಾನು ನಿಮ್ಗೆ ಸಣ್ಣದಾಗಿ ಎನ್ಕ್ವೈರಿ ಮಾಡ್ಕೋಕ್ ಬಂದೇನಷ್ಟೇ. ಟೀಮ್ ಜೊತೆಗೆ ಬಂದ್ರೆ ಮಾತ್ರ ಅವ್ರು ಕೇಳೋ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರ ಕೊಡ್ಲೇಬೇಕಾಗ್ತತಿ.
ಒಂದು ಮಾತ್ರ ಹೇಳ್ತೇನಿ, ನಿಧಿಯವರು ಅವ್ರ ಮೈ ಮೇಲೆ ಏನು ಕಲಿ ನೋಡಿ ಬಿಟ್ಟಿದ್ರ ಅವ್ರು ಭಾಳ ದಿವಸದಿಂದನೂ ಚಿತ್ರಹಿಂಸೆ ಅನುಭವಿಸಾಕತ್ತಾರ. ಅವ್ರ ಮೈ ಮೇಲೆ ಏನಪ್ಪಾ ಅಂದ್ರೆ ಅವತ್ತು ಅವ್ರ ಹಿಂದಿನ ದಿವಸ ಆಗಿದ್ದ ಗಾಯ ಅಷ್ಟ ಅಲ್ದಂಗನ ಮೊದಲು ಸತೇಕ ಗಾಯ ರಗಡಾಗ್ಯಾವು. ಆಮೇಲೆ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರು ಅಶಕ್ತಿನೂ ಆಗಿದ್ರು. ಅವ್ರು ಸರಿಯಾಗಿ ಊಟ ಗೀಟ ಸಿಗ್ಲಾರ್ದಂಗ ಅವ್ರ ಮೈಯೊಳಗೆ ಬ್ಲಡ್ನು ಸದ್ಯ ಕಡಿಮೆ ಇತ್ತಂತ ಹೇಳಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳ್ತೈತಿ. ಅವ್ರದ್ದು ಬಿ ಪಾಸಿಟಿವ್ ಅಲ್ಲ ರಕ್ತ?
ಏನ್ ಹೇಳಕತ್ತೀರಿ ಮೇಡಮ್ ನೀವು? ನಿಧಿ ಬ್ಲಡ್ ಬಿ ಪಾಸಿಟಿವ್ ಆಗಿರಕ್ ಸಾಧ್ಯನೇ ಇಲ್ರಿ. ನನಗೆ ಗೊತ್ತೈತಿ, ನಿಧಿ ಬ್ಲಡ್ ಎ ಪಾಸಿಟಿವ್. ನಾನು ನನ್ನ ಫ್ರೆಂಡಿನ ಹೆಂಡತಿಗೆ ಡೆಲಿವರಿ ಟೈಮ್ನಾಗ ಬ್ಲಡ್ ಬೇಕಾದಾಗ ನಿಧಿನ ಆ ಟೈಮ್ನಾಗ ನಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ನಾನು ನಿಧಿ ರಕ್ತ ಕೊಡಿಸ್ ಬಂದೇನಿ. ಬೇಕಾದ್ರೆ ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಅದಾವು. ನಿಧಿ ಬ್ಲಡ್ ಬಿ ಪಾಸಿಟಿವ್ ಆಗಿರಕ್ ಸಾಧ್ಯನೇ ಇಲ್ರಿ. ನಿಧಿ ಎ ಪಾಸಿಟಿವ್ ಆಕಿ.